ಅವರು ಕಳೆದ ಏಳು ವರ್ಷಗಳಿಂದ ಪಾದಯಾತ್ರೆಗಳಿಗೆ ಅನ್ನ ಸಂತರ್ಪಣೆ ಏರ್ಪಡಿಸಿಕೊಂಡು ಬರುತ್ತಿದ್ದಾರೆ. ಪ್ರತಿ ವರ್ಷ ಸಾವಿರಾರು ಜನ ಭಕ್ತರು ಪ್ರಸಾದ ಸೇವಿಸಿ ಇಲ್ಲಿಂದ ಕೊಟ್ಟೂರಿಗೆ ಪಾದಯಾತ್ರೆ ತೆರಳುವುದು ಪ್ರತೀತಿ. ಹಾಗಿದ್ದರೆ ಅನ್ನ ಸಂತರ್ಪಣೆ ಏರ್ಪಡಿಸಿದ್ದಾದರೂ ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ. ಕಳೆದ ಏಳು ವರ್ಷಗಳಿಂದ ಅನ್ನ ಸಂತರ್ಪಣೆ ಮಾಡುತ್ತಿರುವ ಕೊಟ್ರೇಶ್ವರ ಕಮಿಟಿ, davanagere ನಗರದ ಕೊಟ್ರೇಶ್ವರ ಬಡಾವಣೆಯಲ್ಲಿರುವ ಕಮಿಟಿ ಕೊಟ್ಟೂರು ಪಾದಯಾತ್ರೆಗಳಿಗೆ ಅನ್ನ ಸಂತರ್ಪಣೆ ಆಯೋಜನೆ. ಪ್ರಸಾದ ಸೇವಿಸುತ್ತಿರುವ ಪಾದಯಾತ್ರಿಗಳು, ಪಾದಯಾತ್ರೆ ಹೊರಟವರಿಗೆ ಪ್ರಸಾದ ಬಡಿಸುತ್ತಿರುವ ಕಮಿಟಿಯವರು. ಈ ದೃಶ್ಯ ಕಂಡು ಬಂದಿದ್ದು ದಾವಣಗೆರೆಯ ಕೊಟ್ಟೂರೇಶ್ವರ ಬಡಾವಣೆಯಲ್ಲಿರುವ ಕೊಟ್ಟೂರೇಶ್ವರ ದೇವಸ್ಥಾನದ ಬಳಿ. ಹೌದು, ಕೊಟ್ಟೂರೇಶ್ವರ ದೇವಸ್ಥಾನ ಕಮಿಟಿಯವರು ಕಳೆದ ಏಳು ವರ್ಷಗಳಿಂದ ಕೊಟ್ಟೂರಿಗೆ ತೆರಳುವ ಪಾದಯಾತ್ರೆಗಳಿಗೆ ಅನ್ನ ಸಂತರ್ಪಣೆ ಹಮ್ಮಿಕೊಂಡು ಬರುತ್ತಿದ್ದು, ಅದೇ ರೀತಿ ಈ ಬಾರಿಯೂ ಅನ್ನ ಸಂತರ್ಪಣೆ ಆಯೋಜನೆ ಮಾಡಿದ್ದರು. ಶ್ರೀ ಗುರುಕೊಟ್ಟೂರೇಶ್ವರ ಪಾದಯಾತ್ರೆ ತೆರಳುವವರು ಹಾಗೂ ಬಡಾವಣೆಯ ನಿವಾಸಿಗಳಿಗೆ ಅನ್ನ ಸಂತರ್ಪಣೆ ಹಮ್ಮಿಕೊಂಡಿದ್ದು, ಪಾದಯಾತ್ರೆ ತೆರಳುವವರು ಇಲ್ಲಿ ಪ್ರಸಾದ ಸೇವಿಸಿದ ಬಳಿಕ ಪಾದಯಾತ್ರೆ ಆರಂಭಿಸುತ್ತಾರೆ. ಬಳ್ಳಾರಿ ಜಿಲ್ಲೆಯಲ್ಲಿರುವ ಕೊಟ್ಟೂರು ದಾವಣಗೆರೆಯಿಂದ ಎಂಬತ್ತು ಕಿಲೋಮೀಟರ್ ಅಗಲಿದ್ದು, ಭಕ್ತರು ಪಾದಯಾತ್ರೆ ತೆರಳಿ ಸ್ವಾಮಿಯ ದರ್ಶನ ಪಡೆದು ತೇರನ್ನ ಎಳೆದರೆ ಇಷ್ಟಾರ್ಥ ಸಿದ್ಧಿಯಾಗುತ್ತದೆ ಎಂಬುದು ಭಕ್ತರ ನಂಬಿಕೆಯಾಗಿದೆ.
ಶ್ರೀ ಗುರು ಕೊಟ್ರೇಶ್ವರ ದೇವಸ್ಥಾನ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ನಾಗರಿಕರು, ನಾವು ಪ್ರತಿ ವರ್ಷದಂತೆ ಸುಮಾರು ಈಗ ಏಳು ವರ್ಷದಿಂದ ಈ ಒಂದು ಕಾರ್ಯಕ್ರಮವನ್ನು ಈ ಒಂದು ಕೊಟ್ರೇಶ್ವರ ಕಮಿಟಿಯವರು ಇದನ್ನು ಮಾಡ್ಕೊಂಬರ್ತಾ ಇದ್ದಾವೆ. ಸುಮಾರು ನಾಲ್ಕೈದು ಸಾವಿರ ಜನ ಅನ್ನ ಸಂತರ್ಪಣೆಯನ್ನು ಏರ್ಪಡಿಸ್ತೇವೆ. ಸರ್ವ ಭಕ್ತಾದಿಗಳು ತಮ್ಮ ಕೈಲಾದ ಸಹಾಯವನ್ನು ಸತಿಗೂ ಮಾಡ್ತಾರೆ. ಕೆಲವರು ಅಕ್ಕಿಯನ್ನು ಕೊಡ್ತಾರೆ, ಕೆಲವರು ಬೆಲ್ಲ ಕೊಡ್ತಾರೆ, ಕೆಲವರು ಇನ್ನೂ ಇತರೆ ಸಾಮಾನ್ಯವನ್ನು ಕೊಡ್ತಾರೆ. ನಾವು ಅದನ್ನೆಲ್ಲ ತೆಗೆದುಕೊಂಡು ನಮ್ಮ ಕಮಿಟಿಯವರೆಲ್ಲರೂ ಸೇರ್ಕೊಂಡು ಈ ಒಂದು ಪ್ರಸಾದವನ್ನು ಏರ್ಪಡಿಸಿ ಈ ಒಂದು ಸಾಯಂಕಾಲ ಸುಮಾರು ನಾಲ್ಕೈದು ಗಂಟೆ ಮೇಲೆ ಈ ಪಾದಯಾತ್ರೆಗೆ ಹೋಗ್ತಕ್ಕಂಥ ಜನ ಸುಮಾರು ಎರಡು ಮೂರು ಸಾವಿರ ಜನ ಇಲ್ಲಿ ಈ ದೇವಸ್ಥಾನದಿಂದ ಪಾದಯಾತ್ರೆಯನ್ನು ಮಾಡ್ತಾರೆ. ಸುಮಾರು ಮೂ ಇವತ್ತು ಅಂದರೆ ಹತ್ತೊಂಬತ್ತನೇ ತಾರೀಕಿನ ದಿವಸ ಬಿಡ್ತಾರೆ ಸಾಯಂಕಾಲ. ಸುಮಾರು ಶನಿವಾರ ಅಂದರೆ ಇಪ್ಪತ್ತೆರಡನೇ ಸ ತಾರೀಕು ಸಾಯಂಕಾಲ ನಾಲ್ಕೈದು ಗಂಟೆಗೆ ಅಲ್ಲಿ ದೇವಸ್ಥಾನ ಮುಂಭಾಗದಲ್ಲಿ ಅವರು ಒಂದು ನಮಸ್ಕಾರವನ್ನು ಮಾಡಿ ರಥೋತ್ಸವವನ್ನು ನೋಡಿ ಅವರಿಗೆ ದ ಕೊಟ್ರೇಶ್ವರನ ಪಾದಕ್ಕೆ ನಮಸ್ಕರಿಸಿ ಪುನಃ ವಾಪಸ್ ಇಲ್ಲಿಗೆ ದಾವಣಗೆರೆಗೆ ಮತ್ತು ಕೆಲವೊಂದು ಸುತ್ತಮುತ್ತ ಹಳ್ಳಿಯವರು ವಾಪಸ್ ಬರ್ತಾರೆ ಇಲ್ಲಿಂದ. ಇದು ಪ್ರತಿ ವರ್ಷದಂತೆ ನಡೀತಕ್ಕಂಥ ಒಂದು ಕಾರ್ಯಕ್ರಮ.
ಶ್ರೀ ಗುರು ಕೊಟ್ರೇಶ್ವರ ಬಡಾವಣೆ, ಡಿ ಸಿ ಎಂ ಟೌನ್ಶಿಪ್, ಆಂಜನೇಯ ಬಡಾವಣೆ ಎಲ್ಲ ನಾಗರಿಕರಿಗೂ, ಪಾದಯಾತ್ರೆ ಹೋಗೋರಿಗೂ ಶ್ರೀ ಗುರು ಕೊಟ್ಟೂರೇಶ್ವರ ಸ್ವಾಮಿಯ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೇವೆ. ಒಂದು ಎರಡೂವರೆಯಿಂದ ಮೂರು ಸಾವಿರ ಜನಕ್ಕೆ ಏರ್ಪಡಿಸಿದ್ದೇವೆ. ಏಳನೇ ವರ್ಷದ ಪಾದಾರ್ಪಣೆ. ಇಲ್ಲಿಂದ ಒಂದು ಎರಡೂವರೆ ಮೂರು ಸಾವಿರ ಜನ ಹೋಗ್ತಾರೆ ಸರ್.
ಈ ಶ್ರೀ ಗುರು ಕೊಟ್ಟೂರೇಶ್ವರ ಸೇವಾ ಟ್ರಸ್ಟ್ ನಿಟುವಳ್ಳಿ. ಇಲ್ಲಿ ನೂತನವಾಗಿ ಶ್ರೀ ಗುರು ಕೊಟ್ಟೂರೇಶ್ವರ ಸ್ವಾಮಿ ದೇವಸ್ಥಾನ ನಿರ್ಮಾಣವಾಗಿ ಸುಮಾರು ಒಂಬತ್ತು ವರ್ಷ ಆಯಿತು. ನಾವು ಇಬ್ಬರು ಟ್ರಸ್ಟಿಗಳು. ಈಗ ಪ್ರತಿ ವರ್ಷ ಕೂಡ ಇಲ್ಲಿ ದೇವಸ್ಥಾನದ ಮುಂಭಾಗದಲ್ಲಿ ಶ್ರೀ ಗುರು ಕೊಟ್ಟೂರೇಶ್ವರ ಸ್ವಾಮಿಯ ರಥೋತ್ಸವದ ಅಂಗವಾಗಿ ಪ್ರಸಾದವನ್ನು ಏರ್ಪಡಿಸ್ತಾ ಇದ್ದೇವೆ. ಪಾದಯಾತ್ರಿಗಳಿಗೂ ಹಾಗೂ ಇಲ್ಲಿರ್ತಕ್ಕಂಥ ಎಲ್ಲ ಸರ್ವ ಭಕ್ತಾದಿಗಳಿಗೂ ಕೂಡ ಸುಮಾರು ಮೂರು ಸಾವಿರ ಜನ ಭಕ್ತಾದಿಗಳಿಗೆ ಪ್ರ ಪ್ರಸಾದ ವಿನಿಯೋಗ ನಡೀತಾ ಇದೆ. ಇಲ್ಲಿ ಬೆಳಗಿಂದ ವಿಶೇಷವಾಗಿ ಪೂಜೆ ಪೂಜಾ ಅಲಂಕಾರ ಮತ್ತು ವಿಶೇಷವಾಗಿ ಅಭಿಷೇಕ ಎಲ್ಲ ಕಾರ್ಯಕ್ರಮಗಳು ವಿಧಿಯುಕ್ತವಾಗಿ ನಡೀತಾ ಇವೆ. ಹಾಗಾಗಿ ಪಾದಯಾತ್ರಿಗಳು ಇಲ್ಲಿಂದ ಪ್ರಸಾದವನ್ನು ಸ್ವೀಕರಿಸಿ ಸಾಯಂಕಾಲ ಪಾದಯಾತ್ರಿಗಳನ್ನು ಇಲ್ಲಿಂದ ಬೀಳ್ಕೊಡ್ತಾ ಇದ್ದೀವಿ. ಅವರು ಶ್ರೀ ಗುರು ಕೊಟ್ಟೂರೇಶ್ವರ ದೇವಸ್ಥಾನದ ಸನ್ನಿಧಿಯನ್ನು ತಲುಪಿ ಅಲ್ಲಿಂದ ಮತ್ತೆ ಪಾ ದೇವಸ್ಥಾನ ದೇವಸ್ ದೇವಸ್ವಾಮಿಯ ದರ್ಶನವನ್ನು ಪಡೆದುಕೊಂಡು ಮತ್ತೆ ಮರಳ್ತಾ ಇದ್ದಾರೆ. ಪ್ರತಿ ವರ್ಷವೂ ಕೂಡ ಸುಮಾರು ಒಂಬತ್ತು ವರ್ಷದಿಂದ ಇಲ್ಲಿ ಸತತವಾಗಿ ನಡೀತಾ ಇದೆ ಪ್ರಸಾದ ಅನ್ನ ಸಂತರ್ಪಣೆ ಕೂಡ.
ಕೊಟ್ಟೂರಿಗೆ ತೆರಳುವ ಪಾದಯಾತ್ರಿಗಳು ಕೊಟ್ಟೂರೇಶ್ವರ ಬಡಾವಣೆ, ಡಿಸಿಎಂ ಟೌನ್ಶಿಪ್, ಆಂಜನೇಯ ಬಡಾವಣೆಯ ನಿವಾಸಿಗಳಿಗೆ ಅನ್ನ ಸಂತರ್ಪಣೆ ಏರ್ಪಡಿಸಲಾಗಿತ್ತು. ಸುಮಾರು ನಾಲ್ಕರಿಂದ ಐದು ಸಾವಿರ ಜನರಿಗೆ ಅನ್ನ ಸಂತರ್ಪಣೆ ಆಯೋಜನೆ ಮಾಡಿದ್ದು, ಭಕ್ತರು ಪ್ರಸಾದ ಸೇವಿಸಿ ಪುನೀತರಾದರು. ಕಳೆದ ಏಳು ವರ್ಷಗಳಿಂದ ಅನ್ನ ಸಂತರ್ಪಣೆಯನ್ನ ಕಮಿಟಿಯವರು ಆಯೋಜನೆ ಮಾಡಿಕೊಂಡು ಬರುತ್ತಿದ್ದು, ಇದಕ್ಕೆ ಕೊಟ್ಟೂರೇಶ್ವರ ಬಡಾವಣೆಯವರ ಸಹಕಾರ ಕೂಡ ಇದ್ದು ಕಮಿಟಿಯವರು ಕೃತಜ್ಞತೆ ಸಲ್ಲಿಸಿದರು.
ಇವತ್ತು ಕೊಟ್ರೇಶ್ವರ ಸ್ವಾಮಿ ಜಾತ್ರೆ ಪ್ರಯುಕ್ತ ಇಪ್ಪತ್ತೊಂಬತ್ತನೇ ವಾರ್ಡ್ ಶ್ರೀರಾಮ್ ಬಡಾವಣೆಯಲ್ಲಿ ಆ, ಅನ್ನ ಸಂತರ್ಪಣೆ ಏರ್ಪಡಿಸಲಾಗಿದೆ ಭಕ್ತಾದಿಗಳಿಗೆ ಹಾಗೂ ಪಾದಯಾತ್ರೆ ಇವರಿಗೆಲ್ಲರಿಗೂ. ನಮ್ಮ ಇಪ್ಪತ್ತೊಂಬತ್ತನೇ ವಾರ್ಡ್ನಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಒಂದು ನಾಲ್ಕೈದು ಸಾವಿರ ಜನಕ್ಕೆ ಅನ್ನ ಸಂತರ್ಪಣೆ ಮಾಡ್ತಾಯಿದ್ದೀವಿ. ಪ್ರತಿ ವರ್ಷ ಈ ವರ್ಷವೂ ಎಲ್ಲ ಜನಗಳು, ನಾಗರಿಕರು ಒಳ್ಳೆ ರೀತಿಯಿಂದ ಸ್ಪಂದಿಸ ತನು ಮನ ಧನದಿಂದ ಸಹಾಯ ಮಾಡ್ತಾ ಇದ್ದಾರೆ. ಇದೇ ರೀತಿ ಮುಂದಿನ ವರ್ಷ ಪ್ರತಿ ವರ್ಷವೂ ಮಾಡ್ತಾ ಇರ್ತೀವಿ. ಜನಗಳ ಸಹಾಯನೂ ಭಾಳ ಮುಖ್ಯವಾಗಿದೆ ಇದಕ್ಕೆ. ಹೌದು, ಇಲ್ಲಿ ಬಹುಸಂಖ್ಯಾತರ ಜನರು ಕೊಟ್ರೇಶ್ವರ ಪಾದಯಾತ್ರೆಯನ್ನು ಮಾಡ್ತಾ ಇದ್ದಾರೆ ನಮ್ಮ ವಾರ್ಡಿಂದ. ಇಲ್ಲಿ ಸುಮಾರು ಒಂದು ಎರಡರಿಂದ ಮೂರು ಸಾವಿರ ಜನ ನಮ್ಮ ವಾರ್ಡಿಂದ, ಅಕ್ಕಪಕ್ಕದ ವಾರ್ಡಿಂದ ಪಾದಯಾತ್ರೆ ಮಾಡ್ತಾ ಇದ್ದಾರೆ.
ಇವತ್ತು ಇಲ್ಲಿ ಗುರು ಕೊಟ್ರೇಶ್ವರ ಜಾತ್ರೆ ಪ್ರಯುಕ್ತ, ಶನಿವಾರ ನಡೀತಾ ಇರೋ ಕೊಟ್ರೇಶ್ವರ ಜಾತ್ರೆ ಪ್ರಯುಕ್ತ ಇಲ್ಲಿ ಅನ್ನ ಸಂತರ್ಪಣಾ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಸ್ವಾಮಿಗೆ ಬೆಳಗ್ಗೆನೆ ರುದ್ರಾಭಿಷೇಕ ಅದೆಲ್ಲ ಆಗಿದೆ. ಎಲ್ಲ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಪಾದಯಾತ್ರೆಗೆ ಹೊರಟಿರೋರಿಗೆ ಅನ್ನ ಸಂತರ್ಪಣೆ ಮತ್ತು ಇಲ್ಲಿನ ಇಪ್ಪತ್ತೊಂಬತ್ತನೇ ವಾರ್ಡಿನ ಎಲ್ಲ ಭಕ್ತರಿಗೋಸ್ಕರ ಅನ್ನ ಸಂತರ್ಪಣೆ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಎಲ್ಲ ತುಂಬ ಚೆನ್ನಾಗಿ ನಡೀತಾ ಇದೆ ಇದುವರೆಗೂ. ಇನ್ನೂ ಸಾಕಷ್ಟು ಜನ ಬರೋರಿದ್ದಾರೆ, ವೇಟ್ ಮಾಡ್ತಾ ಇದ್ದೀವಿ. ರುದ್ರಾಭಿಷೇಕ ಆಗಿದೆ, ಬೆಳಗ್ಗೆ ಹೂವಿನ ಅಲಂಕಾರ ಆಗಿದೆ, ಚೆನ್ನಾಗಿ ನಡೀತಾ ಇದೆ. ಎಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ ಭಕ್ತಾದಿಗಳು. ಇದು ಇಪ್ಪತ್ತೊಂಬತ್ತನೇ ವಾರ್ಡ್ ಅಲ್ಲದೆ ಸುತ್ತಮುತ್ತಿನ ಎಲ್ಲ ವಾರ್ಡ್ನವರು ಬರ್ತಾ ಇದ್ದಾರೆ ಜನ. ಇಲ್ಲ, ನಾವು ಹೋಗ್ತಾ ಇಲ್ಲ. ಇಲ್ಲಿಂದ ಇಪ್ಪತ್ತೊಂಬತ್ತನೇ ವಾರ್ಡಿಂದ ಸ್ವಲ್ಪ ಜನ ಹೋಗ್ತಾ ಇದ್ದಾರೆ, ಒಂದು ಎರಡು ಮೂರು ಬ್ಯಾಚಲ್ಲಿ ಹೋಗ್ತಾ ಇದ್ದಾರೆ.
ಒಟ್ಟಿನಲ್ಲಿ ಕೊಟ್ಟೂರಿಗೆ ತೆರಳುವ ಪಾದಯಾತ್ರಿಗಳಿಗೆ ಟ್ರಸ್ಟಿನವರು ಅನ್ನ ಸಂತರ್ಪಣೆಯನ್ನ ಕಳೆದ ಏಳು ವರ್ಷಗಳಿಂದ ಹಮ್ಮಿಕೊಂಡು ಬರುತ್ತಿದ್ದು, ಕಮಿಟಿಯವರ ಕಾರ್ಯಕ್ಕೆ ಸಾರ್ವಜನಿಕರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಕ್ಯಾಮರಾ ಪರ್ಸನ್ ರಾಕೇಶ್ ಜೊತೆ ಅಣ್ಣೇಶ್, one Kannada news, Davanagere.